ನಟ ಗಣೇಶ್ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ಗಣೇಶ್ ಅವರು ಇದು ನೆನಪು ಮಾತ್ರ ಉಳಿದಿದ್ದಾರೆ. ಹಾಗಾದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂದರೆ ಅದು ನಟ ಗಣೇಶ್ ಅಂತಲೇ ಕೂಡ ಹೇಳ್ಬೋದು. ಇನ್ನು ಗಣೇಶ್ ಅವರು ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅದ್ಭುತವಾದಂಥ ಕಲಾವಿದ ಮತ್ತು ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಚೆಲ್ಲಾಟ, ಮುಂಗಾರು ಮಳೆ, ಸರ್ಕಸ್ಸು, ಮಳೆಯಲ್ಲಿ ಜೊತೆಯಲ್ಲಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ನಟ ಗಣೇಶ್ ಅವರು ಇತ್ತೀಚಿನ ದಿನಗಳಲ್ಲಿ ಯಾವ ಸಿನಿಮಾಗಳು ಅವ್ರದ್ದು ಹಿಟ್ಟಾಗಲೇ ಇಲ್ಲ. ಸ್ಟೈಲ್ ಕಿಂಗು, ಸಖತ್ತು, ಹೀಗೆ ಸಾಕಷ್ಟು ಸಿನಿಮಾಗಳು ಬಂತು. ಅವೆಲ್ಲರೂ ಕೂಡ ಒಂದೊಂದೇ ರೀತಿಯಲ್ಲಿ ಫ್ಲಾಪ್ ಆಗಲು ಶುರುವಾಯಿತು. ಇದಾದ ನಂತರ ಸರ್ಕಾರ ಕಥೆಯ ಕಡೆ ಸ್ವಲ್ಪ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ವಾ ಎಂಬ ಪ್ರಶ್ನೆಯೂ ಕೂಡ ಹುಟ್ಟಿತು. ಮತ್ತು ನಟ ಗಣೇಶ್ ಫ್ಯಾನ್ಸ್ ಅವರಿಗೆ ಒಂದು ಸಾಕಷ್ಟು ನೋವು ಕೂಡ ಆಯಿತು. ಹೀಗಾಗಿರೋದ್ರಿಂದ ನಟ ಗಣೇಶ್ ಅವರು ಈಗ ನೀವು ಗಮನಿಸಿರ್ಬೋದು, 4-5 ವರ್ಷಗಳ ಚಿತ್ರರಂಗ ಸಂಪೂರ್ಣ ದೂರ ಉಳಿದಿದ್ದಾರೆ. ಅವರ ಸ್ವಂತ ಉದ್ಯಮವನ್ನು ಮಾಡಿದ್ದಾರೆ, ಹೋಟೆಲ್ ನಿರ್ಮಾಣಗಳನ್ನು ಮಾಡಿದ್ದಾರೆ, ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಸಕಲೇಶ್ಪುರ ಭಾಗದಲ್ಲಿ 2-3 ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರಂತೆ. ಸಂಪೂರ್ಣ ಉದ್ಯಮದ ಕಡೆ ಒಲವು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಈಗ ಒಂದು ಸಿನಿಮಾ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲಿ ತನಕ ಕೊಟ್ಟಿಲ್ಲ. ಆದರೆ ಚಿತ್ರರಂಗದ ಸಂಪೂರ್ಣವಾಗಿ 4-5 ವರ್ಷ ದೂರ ಉಳಿದು ಇಂದು ನೆನಪಾಗಿ ಮಾತ್ರ ನಟ ಗಣೇಶ್ ಅವರು ಉಳಿದಿದ್ದಾರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.